ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Koppal ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಆಗಮಿಸಿದ Koppal ಜಿಲ್ಲೆ, gadag ಜಿಲ್ಲೆಯ ಭಾರತೀಯ ಎಲ್‌ಐಸಿ ಸಂಸ್ಥೆ ಎಲ್ಲಾ ಪ್ರತಿನಿಧಿಗಳಿಂದ ಶ್ರೀ ಗವಿಮಠದ ಸೇವಾ ಕಾರ್ಯ ಮಾಡುವ ಮೂಲಕ ಶ್ರೀಮಠದ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಳಗ್ಗೆ 10 ಗಂಟೆಗೆ 4 ಬಸ್ನಲ್ಲಿ ಸುಮಾರು 200ಕ್ಕೂ ಹೆಚ್ಚು ಎರಡು ಜಿಲ್ಲೆಯ ಎಲ್‌ಐಸಿ ಪ್ರತಿನಿಧಿಗಳು ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ಆಗಮಿಸಿ ಭಕ್ತಾದಿಗಳಿಗೆ ಮಹಾಪ್ರಸಾದ ಕೊಡುವ ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಎರಡು ಜಿಲ್ಲೆಯ ಎಲ್‌ಐಸಿ ಪ್ರತಿನಿಧಿಗಳು ಸಾಯಂಕಾಲ 5 ಗಂಟೆ ತನಕ ಸೇವೆ ಸಲ್ಲಿಸಿ ಮರಳಿ ತಮ್ಮ ಗ್ರಾಮಕ್ಕೆ ತೆರಳಿದ್ದಾರೆ.
Karnataka ದ ಪ್ರಸಿದ್ಧವಾದಂಥ ಜಾತ್ರೆ ಅಂತಂದರೆ ಅದು ಕೊಪ್ಪಳ ಜಾತ್ರೆ. ಈ ಕೊಪ್ಪಳ ಜಾತ್ರೆಯಲ್ಲಿ ಎಲ್ಲ ಸಮೂಹ ಬಂದು ಆ ಸಮೂಹ ಏನಿದೆಯಲ್ಲ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಆರ್ಥಿಕಾತೀತವಾಗಿ ಇಲ್ಲಿ ಎಲ್ಲ ತಮ್ಮ ಸೇವೆಯನ್ನು ಒದಗಿಸಿ ಬಹಳಷ್ಟು ಆನಂದ ಖುಷಿ ಪಡ್ತಕ್ಕಂಥ ಸನ್ನಿವೇಶ ನಾವಿಲ್ಲೆಲ್ಲರೂ ನೋಡ್ತಾ ಇದ್ದೇವೆ. ಈ ಒಂದು ಸನ್ನಿವೇಶ ಬಹುಶಃ ನಾವೆಲ್ಲ ಕಾಣ್ತೀವಲ್ಲ, ಇದು ಒಂದು ಸುಂದರವಾದಂಥ ಸನ್ನಿವೇಶ. ಈ ಸನ್ನಿವೇಶ ಬಹುಶಃ ಇಡೀ ನನ್ನ ಜೀವನದಲ್ಲೇ ಇಂಥ ಒಂದು ಸನ್ನಿವೇಶ ಕಂಡಿದ್ದು ಇದು ಪ್ರಪ್ರಥಮ ಅಂತೇಳಿ ನನಗೆ ಅನಿಸುತ್ತೆ. ಈ ಒಂದು ಜಾತ್ರೆಯಲ್ಲಿ ನಮ್ಮ LICಯ ಒಂದು ಕಚೇರಿಯಿಂದ ನಮ್ಮ ಪ್ರತಿನಿಧಿಗಳು ಮತ್ತು ನಾನು ಬ್ರಾಂಚ್ ಮ್ಯಾನೇಜರು ಇಲ್ಲಿ ಬಂದು ನಾವು ಈ ಗವಿಸಿದ್ದೇಶ್ವರ ಒಂದು ಸೇವೆಗೆ ಪಾತ್ರ ಆಗ್ಬೇಕಂತೇಳಿ ಇವತ್ತು ನಾವೆಲ್ಲ ಸೇರಿಕೊಂಡು ಒಂದು ಅಲ್ಪ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಂತ ಈ ಗವಿಸಿದ್ದೇಶ್ವರದ ಮ್ಯಾನೇಜ್ಮೆಂಟ್ಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ಇಲ್ಲಿ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದು ದಕ್ಷಿಣ ಭಾರತದ ಮಹಾಕುಂಭ ಎಂದೇ ಪ್ರಸಿದ್ಧಿಯಾದ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಇಂದು LIC Gadag branch, Gadag 1 LIC ಬ್ರಾಂಚಿಂದ ನಾವೆಲ್ಲರೂ ಪ್ರತಿನಿಧಿಗಳು ಹಾಗೂ ಬ್ರಾಂಚ್ ಮ್ಯಾನೇಜರ್ ಕೂಡಿ ಸೇವೆಗೆಂದು ಇಲ್ಲಿ ಬಂದಿದ್ದೇವೆ. ಈ ಸೇವೆಗೆಂದು ಎಷ್ಟು ಜನ ಬಂದಿದ್ದೇವೋ, ಊಟ ಮಾಡ್ಲಿಕ್ಕೂ ಅದಕ್ಕಿಂತ 10 ಪಟ್ಟು ಜನ ಬಂದಿದ್ದಾರೆ. ಅದೇ ರೀತಿ ಎಲ್ಲರೂ ಊಟ ಮಾಡಿನ ಸೇವೆಯಲ್ಲಿ ಯಾವುದೇ ಫಲ ಅಪೇಕ್ಷಿಸದೇನೆ ಎಲ್ಲರೂ ಸೇವೆ ಮಾಡಬೇಕು ಅನ್ನೋ ಮನೋಭಾವದಿಂದ ಬಂದಿದ್ದಾರೆ. ಹಾಗೂ ಇಲ್ಲಿ ಯಾವುದೇ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಈ ವೈಭವವನ್ನು ಇನ್ನೂ ಜಾತ್ರೆ, ಗವಿಸಿದ್ದೇಶ್ವರ ಜಾತ್ರೆಯನ್ನು ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ವಿಜೃಂಭಿಸುತ್ತಿದ್ದಾರೆ. ಇದನ್ನು ನೋಡುವುದೇ, ಇದನ್ನು ಕಣ್ಣು ತುಂಬಿಕೊಳ್ಳುವುದೇ ಒಂದು ಸೌಭಾಗ್ಯ ಅಂತ ನಾವೆಲ್ಲ ನಂಬ್ಕೊಂಡಿದ್ದೇವೆ. ಇದನ್ನು ನೋಡಲಿಕ್ಕೆ, ಈ ವೈಭವ, ಜಾತ್ರಾ ವೈಭವವನ್ನು ನೋಡಲಿಕ್ಕೆ ಎಲ್ಲ ಪ್ರತಿಯೊಬ್ಬರು ಇಲ್ಲಿ ಬಂದು ಇದನ್ನು ಆನಂದಿಸ್ಬೇಕಂತ ಈ ಗವಿಸಿದ್ದೇಶ್ವರನ ಒಂದು ಕೃಪಾ ಆಶೀರ್ವಾದದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕೆಂದು.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಆದ ಯಲ್ಲಪ್ಪ ಎಚ್ ಬಾಬರಿ, ಶರಣಪ್ಪ ಜೋಕಿನ್, ಬಾಳಪ್ಪ ಗಂಗ್ರ ಉತ್ತರ, ಮಲ್ಲಪ್ಪ ಇದ್ಲಿ, ಸಂಗಪ್ಪ ಮಳ್ಳಿ, ಎಲ್‌ಐಸಿ ಸಂಸ್ಥಾಪಕರು ಸೇರಿ ಮತ್ತಿತರರು ಹಾಜರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.